ಟೀಕೆ ಮಾಡ್ತಾ ಇರ್ತಾರೆ.
ದಾವಣಗೆರೆ ಜಿಲ್ಲೆ ಚನ್ನಗಿರಿ ಪಟ್ಟಣದ ಹೊರವಲಯದಲ್ಲಿರುವ ಶ್ರೀ ತರಳುಬಾಳು ಶಾಲೆಯಲ್ಲಿ ಸೇವಾ ಭಾರತಿ ಟ್ರಸ್ಟ್ ದಾವಣಗೆರೆ ವತಿಯಿಂದ ಜಿಲ್ಲಾ ಬಾಲಗೋಕುಲ ಪ್ರಶಿಕ್ಷಣ ವರ್ಗ ಕಾರ್ಯಕ್ರಮವನ್ನು ಭವ್ಯವಾಗಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಶಿವಮೊಗ್ಗ ವಿಭಾಗ ಬಾಲಗೋಕುಲ ಪ್ರಮುಖ ದೇವರಾಜ್ ಕೋಟ್ಲಾ ಅವರು, ಮಕ್ಕಳ ಏಕಾಗ್ರತೆ ನಿರ್ಮಾಣದಲ್ಲಿ ಶಿಕ್ಷಕರು ತಾಯಿಯಂತೆ ಪ್ರೇರಣೆ, ಸಹನೆ ಮತ್ತು ಆದರ್ಶವನ್ನ ತೋರಬೇಕು ಅಂತ ಕರೆ ನೀಡಿದರು. ಮುಂದುವರೆದು ಮಾತನಾಡಿದ ಅವರು, ಮಕ್ಕಳು ತುಂಟಾಟ, ಚಂಚಲತೆ ತೋರಿದಾಗ ದಂಡನೆಗಿಂತಲೂ ಆಟ ಆಧಾರಿತ ಪಾಠ, ಕತೆಗಳ ಮೂಲಕ ಬೋಧನೆ, ವೀರಪುರುಷರ ಘೋಷಣೆಗಳು, ಚಟುವಟಿಕೆಗಳ ಮೂಲಕ ಮನಸೂರೆ ಮಾಡುವ ವಿಧಾನಗಳು ಏಕಾಗ್ರತೆ ಬೆಳವಣಿಗೆಗೆ ಅತ್ಯಂತ ಪರಿಣಾಮಕಾರಿ ಅಂತ ತಿಳಿಸಿದರು. ಬಾಲಗೋಕುಲ ಮಕ್ಕಳಲ್ಲಿ ಶಿಸ್ತಿನ ಜೊತೆಗೆ ಸಂಸ್ಕಾರ, ದೇಶಭಕ್ತಿ, ಹಿರಿಯರಿಗೆ ಗೌರವ, ರಾಷ್ಟ್ರಪ್ರೇಮ ಇವುಗಳನ್ನ ಬಿತ್ತುವ ಕ್ಷೇತ್ರ ಅಂತ ಹೇಳಿದ್ರು. ಪ್ರಶಿಕ್ಷಣ ವರ್ಗದಲ್ಲಿ ಪಾಲ್ಗೊಂಡ ಶಿಕ್ಷಕರಿಗೆ ಮಕ್ಕಳಿಗೆ ಪಾಠವನ್ನ ಆಸಕ್ತಿದಾಯಕವಾಗಿ ಕಲಿಸುವ ಹಲವು ನೂತನ ವಿಧಾನಗಳನ್ನ ತಿಳಿಸಿಕೊಡಲಾಯಿತು. ಶಿಕ್ಷಕರು ಸಹ ಮಕ್ಕಳಂತೆ ನೃತ್ಯ, ಆಟ, ಅಭಿನಯ ಮತ್ತು ಗೀತೆಗಳಲ್ಲಿ ಪಾಲ್ಗೊಂಡು ಆನಂದಭರಿತ ತರಬೇತಿ ಪಡೆದರು. ವರದಿ Nallur Mohammed Asif, AB news Kannada, Channagiri.
Geetha Geetha Bhagavad Gita, Geetha Geetha Mata Mata Bharat
ಇದರಿಂದ.
ಸಮಾಜಕ್ಕೆ ಬೇಡವಾದಂಥ ಕೆಲಸಗಳು ತುಂಬ ಮಾಡ್ತಾ ಇರ್ತಾರೆ. ನಾವು ಬೈತಾ ಹೋಗ್ತಾ ಇರ್ತಾರೆ, ಏನು ಸಮಾಜ ಕೆಟ್ಬಿಟ್ರು, ಏನು ಊರು ಕೆಟ್ಬಿಟ್ರು, ಏನು ಇವ್ರು ಕೆಟ್ಟಿದಾನ, ಪುಸ್ತಕ ಕೊಟ್ಟರೆ ಓದ್ತಾರ, ಒತ್ತಕ್ಷರ ಎಲ್ಲ ಚೆನ್ನಾಗಿ ಓದ್ತಾರ. ಕಾಣ್ತೀವಿ ಅಂದ್ರೆ ಮಾರ್ಕ್ಸ್ ಕಾರ್ಡಲ್ಲಿ ಕಾಣ್ತೀವಿ, ಆ ಮಗುವಿನ ವ್ಯಕ್ತಿತ್ವದಲ್ಲಿ ನಾವು ಕಾಣೋದಿಲ್ಲ. ಯಾಕಂದ್ರೆ ಮಾರ್ಕ್ಸ್ ಕಾರ್ಡ್ ಕೊಟ್ಬಿಟ್ಟಿರ ಅದು ಸ್ಕೂಲ್ ಶಾಲೆ ಅಂದ್ರೆ.
ಈಗ ಸ್ವಲ್ಪ ಬದಲಾಗಿದೆಯಾ?
ಆಗದೆ ಇದ್ದರೆ ಬಹಳ ಸಂತೋಷ. ಒಟ್ಟಿಗೆ ಕೂತ್ಕೊಂಡು ಒಂದು ಸ್ವಲ್ಪ ಹೊತ್ತು ದೇವರ ಧ್ಯಾನ ಮಾಡ್ತಾ ಇದ್ವಿ, ಅಥವಾ ನಮ್ಮ ಮನೆಯ ಹಿರಿಯರ ಸ್ಮರಣೆ ಮಾಡ್ಕೊಳ್ತಾ ಇದ್ವಿ ವಾರಕ್ಕೋ ತಿಂಗಳಿಗೋ ಒಮ್ಮೆ. ಅವೆಲ್ಲ ಸ್ವಲ್ಪ ಬಿಟ್ಟು ಹೋದಂತಹ ವಿಚಾರಗಳು ಅಂತ ನಾನು ಅನ್ಕೊಂಡಿದ್ದೀನಿ. ಒಂದು ವೇಳೆ ಇದ್ದರೆ ಅದರಿಂದ ಮುಂದಕ್ಕೆ ಹೋಗೋಕ್ಕೆ ಪ್ರಯತ್ನ ಮಾಡಬೇಕು. ಒಟ್ಟಿಗೆ ನಮ್ಮ ಕುಲದೇವರಿಗೆ ಹೋಗುವಂಥದ್ದು, ನನ್ನ ಊರಿನ ಹತ್ತಿರದಲ್ಲಿರುವ ಯಾವುದೋ ಒಂದು ಊರಿಗೆ ಇಡೀ ಕುಟುಂಬ ಸಮೇತ ಊರವ್ರನ್ನೆಲ್ಲ. ಇನ್ನೊಂದು ವಿನಂತಿ ಕೂಡ ಮಾಡ್ತೀನಿ, ತಾಯಂದಿರು ಆ ಮನೆಯಲ್ಲಿ ನಾವು ಚೆನ್ನಾಗೇ ಇದ್ದರೆ ಮನೆಯಲ್ಲಿರುವ ಗಂಡ ಮಕ್ಕಳು ಎಲ್ಲರೂ ಸಹ ಒಂದೇ ದಿಕ್ಕಿನಲ್ಲಿ ಯೋಚನೆ ಮಾಡ್ತಾರೆ. ಎಷ್ಟೇ ಗಂಡ ಕಾನೂನೇ ಮಾಡಿದ್ರು ಮನೆಯಲ್ಲಿ ಅವ್ನು ಗಂಭೀರವಾಗಿ ಗೌರವವಾಗಿ ಇರಬೇಕಾದ್ರೆ ತಾಯಂದಿರು ಚೆನ್ನಾಗಿ ಅವ್ರ ಬಗ್ಗೆ ಒಂದು ಆ ಹಿಡಿತ ಅನ್ನೋದಿರುತ್ತಲ್ಲ.
ಕರ್ನಾಟಕ ರಾಜ್ಯದಾದ್ಯಂತ ವಿವಿಧ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಿಗೆ AB News Kannada TV ಚಾನೆಲ್ಗೆ ವರದಿಗಾರರು ಬೇಕಾಗಿದ್ದಾರೆ. ಅನುಭವ ಹಾಗೂ ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು ರಂಜಾನ್ ಮುಜಾವರ್, 8971212943. ಕರ್ನಾಟಕ ರಾಜ್ಯ ಮುಖ್ಯಸ್ಥರು ನಲ್ಲೂರು ಮಹಮ್ಮದ್ ಆಸಿಫ್, 9964465953.